ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಶರಣ ಹಾವಿನಹಾಳ ಕಲ್ಲಯ್ಯನವರ ಬಗ್ಗೆ ತಿಳಿಯೋಣ. ಹಾವಿನಹಾಳ ಕಲ್ಲಯ್ಯ ಅಕ್ಕಸಾಲಿಗ ಮನೆತನದವರು. ಶಿವನಯ್ಯ ಇವರ ತಂದೆ, ಸೋಮವ್ವೆ ತಾಯಿ. ಹಾವಿನಹಾಳದ ಕಲ್ಲಿನಾಥ ಇವರ ಆರಾಧ್ಯ ದೈವ. ಈ ಶರಣರನ್ನ ಕುರಿತು ಹರಿಹರ ರಗಳೆ ರಚಿಸ್ಯಾರ. ರೇವಣಸಿದ್ಧ, ರುದ್ರಮುನಿ, ಸಿದ್ದರಾಮರ ಸಂಪರ್ಕ ಸಾನ್ನಿಧ್ಯ ಪಡೆದಿದ್ದ ಕಲ್ಲಯ್ಯನು ಸಕಲ ಜೀವಿಗಳಿಗೆ ಲೇಸನೇ ಬಯಸಿದ ಪರಮಶಿವ ಭಕ್ತ. ಸತ್ತ ಸರ್ಪ ಬದುಕಿಸಿದ, ನಾಯಿಯಿಂದ ವೇದ ಓದಿಸಿದ, ಪರಕಾಯ ಪ್ರವೇಶ ತಿಳಿದಿದ್ದ ಘಟನೆಗಳು ಈ ವಚನಕಾರನ ಚರಿತ್ರೆಯಲ್ಲಿ ಉಲ್ಲೇಖಗೊಂಡವ. ಸೊನ್ನಲಿಗೆಯಲ್ಲಿ ಲಿಂಗೈಕ್ಯನಾದ ಕಲ್ಲಯ್ಯನ ಸಮಾಧಿ ಸಿದ್ದರಾಮೇಶ್ವರ ದೇವಾಲಯದ ಪ್ರಕಾರದಲ್ಲಿದೆ. ಮಹಾಲಿಂಗ ಕಲ್ಲೇಶ್ವರ ಅಂಕಿತದಲ್ಲಿರುವ ಹಾವಿನಹಾಳ ಕಲ್ಲಯ್ಯನ ವಚನಗಳಲ್ಲಿ ಅಷ್ಟಾವರಣ, ಲಿಂಗಾಂಗ ಸಾಮರಸ್ಯ, ಶಿವಭಕ್ತಿ, ಆಚಾರ ವಿಚಾರ, ಶಿವಶರಣ ನಿಷ್ಠೆ, ನಿಷ್ಕಾಮ ಸೇವೆ, ಅನುಭಾವ, ಶರಣಸ್ತುತಿ, ಅಂತರಂಗ ನಿವೇದನೆ ಮೊದಲಾದ ವಿಷಯಗಳು ಅದಾವ. ರೂಪಕ ಉಪಮೆಗಳಿಂದ ಕೂಡಿದ ಇವರ ವಚನಗಳಲ್ಲಿ ಕಾವ್ಯ ಸೌಂದರ್ಯ, ಭಾವದೀಪ್ತಿಗಳನ್ನು ಕಾಣ್ತೇವೆ. ಇಲ್ಲಿ ತನಕ ಇವರ ಒಟ್ಟು 105 ವಚನಗಳು ಲಭ್ಯವಾಗ್ಯಾವ. ಶರಣು ಶರಣಾರ್ಥಿ.